Hi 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 friends friends ಬನ್ನಿ, ಇವತ್ತೊಂದು ನಾನು ಏನು ವ್ಲಾಗು ಮಾಡ್ತಾಯಿಲ್ಲ. ಇವತ್ತು ಬಂದು ನಮ್ಮ ಮನೆಯಲ್ಲಿ ನಾವೆಲ್ಲ ಯೂಸ್ ಮಾಡುವಂಥ ಟಾಪ್ಗಳು ಇರ್ತವೆ, ಚೂಡಿದಾರ್ ಹಾಕ್ಕೊಳ್ತೀವಲ್ಲ ಅದರ ಟಾಪ್ಗಳು, ಯಾವುದೇ ಟಾಪ್ ಆದ್ರೂ ಬೇಡ ಅಂತ ಬಿಡ್ತೀವಿ ತುಂಬ ದಿನ ಆದಮೇಲೆ. ಅದನ್ನು ಹೇಗೆ reuse ಮಾಡ್ಕೊಳ್ಳೋದು ಅನ್ನೋದನ್ನು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸು, ಇವತ್ತು ಒಂದು ಸುಂದರವಾದ ಒಂದು ವಸ್ತುನ ರೆಡಿ ಮಾಡೋಣ. ಈಗ ನಾನು ಮೊದಲಿಗೆ ಒಂದು ಟಾಪ್ ತೊಗೊಂಡಿದ್ದೀನಿ. ನಾನು ಇದನ್ನು ಸೀರೆಯಲ್ಲಿ ಸ್ಟಿಚ್ ಮಾಡಿರೋಂಥ ಟಾಪ್ ಇದು. ಇದು ತುಂಬ ದಿನ ಆಯಿತಲ್ವ, ಹಾಗಾಗಿ ನನಗಿದು ಸೈಜು ಬರೋದಿಲ್ಲ. ಹಾಗಾಗಿ ಇದನ್ನು ಸುಮ್ಮನೆ ಇಟ್ಟಿದ್ದೆ ನಾನು ಮನೆಯಲ್ಲಿ, ಯೂಸ್ ಮಾಡಿದ್ದಿಲ್ಲ. ಹಾಗಾಗಿ ಇವಾಗ ನಾನು ಅದನ್ನು reuse ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನು ತುಂಬ ದಿನ ಆಗಿತ್ತು, ತುಂಬಾ ಬಟ್ಟೆಗಳಿದ್ದಾವೆ ಈ ಥರದ್ದು, ಅವನ್ನ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಮನೆ ಕ್ಲೀನಿಂಗ್ ಮಾಡುವಾಗೆಲ್ಲ ಎತ್ತಿಟ್ಕೊಂಡಿದ್ದೀನಿ, ಒಂದೊಂದೇ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಇವಾಗ ಸುಂದರವಾದ ಒಂದು ಪಿಲೋ ಕವರನ್ನು ರೆಡಿ ಮಾಡ್ತಾಯಿದ್ದೀನಿ. ಹಳೆ ಟಾಪನ್ನು reuse ಮಾಡಿಕೊಂಡು ಪಿಲೋ ಕವರ ರೆಡಿ ಮಾಡೋದು. ಎಲ್ಲರ ಮನೆಯಲ್ಲೂ ದಿಂಬು ಪಿಲೋ ಇದ್ದೇ ಇರುತ್ತೆ. ಅದು ತಗೊಂಡು ಹಳೇದಾಗಿರುತ್ತಲ್ವ, ಅದ್ರ ಮೇಲಿನ ಕವರ್ ಆಗಲಿ ಏನಾಗಲಿ ಹಳೇದಾಗಿರುತ್ತೆ. ಆ ಹಳೆ ಬಟ್ಟೆನ ತೆಗೆದುಬಿಟ್ಟು ಮನೇಲಿರುವಂಥ ಟಾಪ್ಗಳಾಗಲಿ ಈ ಥರ ಬೇರೆ ಬೇರೆ ಈ ಥರ ಸುಂದರವಾದ ಬಟ್ಟೆಗಳು ನಿಮ್ಮ ಮನೇಲಿದ್ದರೆ ಈ ರೀತಿ ನಮ್ಮ ಮನೇಲಿರುವಂಥ ದಿಂಬಿನ ಅಳತೆಯಲ್ಲಿ ನಾವು ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೋದು. ನೋಡ್ಬೋದು ಫ್ರೆಂಡ್ಸ್, ನಾನೀಗ ನಮ್ಮ ಮನೇಲಿರುವಂಥ ಒಂದು ದಿಂಬು ತೊಗೊಂಡಿದ್ದೀನಿ, ಅದರ ಸೈಜಿಗೆ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನೋಡ್ಬೋದು, ಎಡ್ಜೆಲ್ಲ ನಾವು ಕಟ್ಟಿರ್ತೇವಲ್ವ ಕೆಳಗೆ ಟಾಪಲ್ಲಿ, ಅದನ್ನು ನಾವು ಓಪನ್ ಆಗಿ ಬಿಟ್ಕೋಬೇಕು. ಉಳಿದಿರೋ ಭಾಗವನ್ನೆಲ್ಲ ನಾವು ಸ್ಟಿಚ್ ಮಾಡ್ಕೋಬೇಕು ಸುತ್ತಲೂ ಮೂರು ಭಾಗನ. ಮತ್ತು ಲೈನಿಂಗು ಕೂಡ ಇರುತ್ತೆ ನಾವು ಹೊಲಿಸಿರುವಂಥ ಟಾಪ್ಗಳಿಗೆ, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ ದಿಂಬು ಕವರು. ಹಾಗೆ ದಾರ ಖಾಲಿಯಾಗಿತ್ತು ಬಾಬಿನಲ್ಲಿ, ಹಾಗಾಗಿ ಸುತ್ತಾ ಇದ್ದೀನಿ ದಾರನ. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದೀನಿ. ಟ್ರೈಪೋಡು ಇಲ್ಲ ಫ್ರೆಂಡ್ಸ್, ಹಾಗಾಗಿ ನನಗೆ ಸ್ವಲ್ಪ ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವಾಗ ನಾನು ಅದನ್ನು ಹೊಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಡೆಗೂ ಹೊಲಿಗೆ ಹಾಕ್ಕೊಳ್ಳೋಣ, ಮೂರು ಸೈಡಿಗೂ ನಾವು ಎರಡೆರಡು ಹೊಲಿಗೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್.
ಪೂರ್ತಿ ವಿಡಿಯೋ ನೋಡಿ. ಇನ್ನೊಂದು ಟಾಪ್ ಇದೆ, ಅದನ್ನು ಕೂಡ ನಾನು ಕಟ್ ಮಾಡಿ ನೀಟಾಗಿ ತೋರಿಸ್ತೀನಿ. ಇವಾಗ ಇದನ್ನು ನಾನು ಸ್ಟಿಚ್ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸು, ಟಾಪಲ್ಲಿ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಲೈನಿಂಗ್ ಇರುತ್ತೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಇರುತ್ತಲ್ವ, ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಒಳ್ಳೊಳ್ಳೆ ಟಾಪ್ಗಳಿರುತ್ತವೆ, ಕಲರ್ ಚೆನ್ನಾಗಿರುತ್ತೆ. ಅವು ತುಂಬ ದಿನ ಆದಮೇಲೆ ನಾವು ಯೂಸ್ ಮಾಡೋದಿಲ್ಲ. ಹಾಗಾಗಿ ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ನಾವು reuse ಮಾಡಿಕೊಳ್ಳಬೇಕು. ಎಷ್ಟು ದಿಂಬು ಕವರ್ ಇದ್ರೂ ಸಾಕಾಗಲ್ಲ ಮನೆಯಲ್ಲಿ, ಒಂದು ವಾರಕ್ಕೆಲ್ಲ ಚೇಂಜ್ ಮಾಡ್ತಾನೇ ಇರ್ತೀವಿ. ಹಾಗಾಗಿ ಒಂದಿಷ್ಟು ಟಾಪುಗಳಲ್ಲಿ ನಾವು ಈ ರೀತಿ ಯೂಸ್ ಮಾಡಿಕೊಂಡು ನಾವು ದಿಂಬು ಕವರನ್ನು ರೆಡಿ ಮಾಡ್ಕೋಬೋದು. ನೋಡ್ಬೋದು ಫ್ರೆಂಡ್ಸ್, ಎರಡೆರಡು ಹೊಲಿಗೆ ಹಾಕಿ ನಾನೀಗ ಉಲ್ಟಾ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಡ್ಜ್ ನೋಡ್ಬೋದು, ಟಾಪಲ್ಲಿ ಇರುತ್ತಲ್ವ ಲಾಸ್ಟಲ್ಲಿ, ಅದು ಫಸ್ಟೇ ಹೊಲಿಗೆ ಎಲ್ಲ ಹಾಕಿ ಈ ರೀತಿ ರೆಡಿಯಾಗಿರುತ್ತೆ. ನಾವು ಇದನ್ನು ರೆಡಿ ಮಾಡೋ ಅವಶ್ಯಕತೆಯೇ ಇರಲ್ಲ. ಬರೀ ನಾವು ಮೂರು ಕಡೆಗೂ ಒಂದು ಎರಡೆರಡು ಸರಿ ಹೊಲಿಗೆ ಹಾಕ್ಕೊಂಡ್ರೆ ಆಯಿತು. ನಮ್ಮ ಮನೆಯಲ್ಲಿರುವಂಥ ದಿಂಬು ಕವರ್ ಅಳತೆ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಸುಂದರವಾದ ಒಂದು ದಿಂಬು ಕವರು ರೆಡಿ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಕಲರ್ಫುಲ್ಲಾದ ಪಿಲೋ ಕವರು ರೆಡಿ ಆಯಿತು. ನಾನೀಗ ನಮ್ಮನೇಲಿರುವಂಥ ದಿಂಬಿಗೆ ಹಾಕಿದ್ದೀನಿ ನೋಡಿ, ಇದೇ ಸೈಜ್ಗೆ ಕರೆಕ್ಟಾಗಿ ಆಗಿದೆ. ಹಾಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿಯೂ ಕೂಡ ನಾವು ಮಾಡ್ಕೋಬೋದು, ಒಂದು ಎರಡೆರಡು ಇಂಚು ಹೆಚ್ಚಿಗೆ ಇಟ್ಟು ಕೂಡ. ಬಟ್ ಅದು ಶೇಪು ಚೆನ್ನಾಗಿ ಬರಬೇಕು, ಅಳತೆ ಎಲ್ಲ. ಅಂದರೆ ಟಾಪು ಸ್ವಲ್ಪ ಕ್ರಾಸಾಗಿ ಬರುತ್ತಲ್ವ, ಆ ಕ್ರಾಸನ್ನೆಲ್ಲ ಕಟ್ ಮಾಡ್ಕೊಂಡು ಸ್ಟ್ರೈಟಾಗಿ ಕಟ್ ಮಾಡಬೇಕು. ಹಾಗೆ ಇನ್ನೊಂದು ಟಾಪಲ್ಲಿ ನಾನು ಮತ್ತೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇನ್ನೊಂದು ಟಾಪ್ ತೊಗೊಂಡಿದ್ದೀನಿ. ಇಲ್ಲಿ ಕಟ್ಟಿಂಗ್ ಬರುತ್ತೆ ಸೈಡ್ಗೆಲ್ಲ, ಆ ಕಟ್ಟಿಂಗು ಇರುತ್ತಲ್ವ ಅಲ್ಲಿ ಕೂಡ ಹೊಲಿಗೆ ಇರುತ್ತೆ, ಬಟ್ ನಮಗೆ ಸ್ಟ್ರೈಟ್ ಸಿಗೋದಿಲ್ಲ. ಹಾಗಾಗಿ ಅಲ್ಲಿ ಕಟ್ ಮಾಡಬೇಕಾಗುತ್ತೆ ನಾವು. ಇಲ್ಲಿ ಕೆಳಗಡೆ ಟಾಪಲ್ಲಿದೆ ಅಲ್ವಾ, ಇದು ಥರ ಬಾರ್ಡ್ರ್ ಇದ್ದರೂ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಇಲ್ಲಿ ನಾವು ಅದು ಕಟ್ ಮಾಡೋದು ಮತ್ತು ಸ್ಟಿಚ್ ಮಾಡೋ ಅವಶ್ಯಕತೆ ಇರಲ್ಲ. ಅದನ್ನು ಓಪನ್ ಆಗಿಬಿಟ್ಟು ಇನ್ನು ಮೂರು ಕಡೆಗೂ ನಾವು ಸೇಮ್ ಅಳತೆ ಇಟ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ದಿಂಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ದಿಂಬು ಇಟ್ಕೊಂಡಂತಲ್ಲ, ದಿಂಬಿನ ಅಳತೆ ಎಷ್ಟಿದೆ ಅದನ್ನು ನೋಡಿಕೊಂಡು ನಾವು ಕರೆಕ್ಟ್ ಅಳತೆ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ನಾನು ಉಲ್ಟಾ ಹಾಕ್ಕೊಂಡಿದ್ದೀನಿ. ಉಲ್ಟಾ ಹಾಕ್ಕೊಂಡು ಆವಾಗಲೇ ಹೇಳಿದ್ನಲ್ವ, ಎರಡೆರಡು ಹೊಲಿಗೆನ ಹಾಕ್ಕೊಳ್ಳೋಣ. ಮತ್ತು ತೆಗೆದು ಹಾಕೋದು ಮಾಡುವಾಗ ಹೊಲಿಗೆ ಬಿಚ್ಚಬೋದು, ಹಾಗಾಗಿ ಎರಡೆರಡು ಹಾಕಿದರೆ ಗಟ್ಟಿ ಇರುತ್ತೆ ಅಂತ. ಈಗ ನಾನು ಉಲ್ಟಾ ಮಾಡಿ ಎರಡೆರಡು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಹೊಲಿಗೆ ಹಾಕ್ಕೊಂಡು ಆಯಿತು ಫ್ರೆಂಡ್ಸ್, ಎರಡೆರಡು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿರೋಂಥ ದಿಂಬು ಕವರ್ ರೆಡಿ ಆಗುತ್ತೆ ಅಂತ. ಇದು ಬಾರ್ಡ್ರು ಕೂಡ ಬಂದಿರೋದ್ರಿಂದ ಕಲರು ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ನಾವು ಕಾಟದ ಮೇಲೆಲ್ಲ ದಿಂಬನ್ನು ಯೂಸ್ ಮಾಡೋದಿಲ್ಲ, ಆದರೆ ಶೋಗಾಗಿ ನಾವು ಇಟ್ಟಿರ್ತೀವಿ. ದಿಂಬು ಶೇಪನ್ನು ಚೇಂಜ್ ಬೇರೆ ಬೇರೆ ದಿಂಬು ಮಾಡಿಕೊಂಡು ಈ ಥರ ಕವರನ್ನು ಸೀರೆ ಅಥವಾ ಟಾಪು, ಮನೇಲಿರುವಂಥ ಸುಂದರವಾದ ಬಟ್ಟೆಯಿಂದ, ಬೇಡವಾದ ಬಟ್ಟೆಯಿಂದ ನಾವು ದಿಂಬು ಕವರನ್ನು ರೆಡಿ ಮಾಡ್ಕೋಬೋದು. ನಾನಿವಾಗ ಎರಡು ದಿಂಬು ಕವರನ್ನು ರೆಡಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಒತ್ತೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.